ನಮಸ್ಕಾರ. ದಿನಾಂಕ ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದಿರುವಂತಹ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮೂರರ ಗಣಿತ ವಿಷಯದ ಮಾದರಿ ಕೀ ಉತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಇಲಾಖೆಯಿಂದ ಪ್ರಕಟಿಸಿರುವಂತಹ ಸಬ್ಜೆಕ್ಟ್ ಕೋಡ್ ಆಗಿರುವಂತದ್ದು ಏಟಿ ಒನ್ ಕೆ ನ ಒಂದು ಮಾದರಿ ಕೀ ಉತ್ತರಗಳನ್ನ ಇಲ್ಲಿ ನಾವು ಗಮನಿಸಿಕೊಂಡು ಬರ್ತಾ ಇರುವಂತದ್ದಾಗಿದೆ. ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನು ಮೊದಲ ವಿಭಾಗದಲ್ಲಿ ಕೇಳಿರುವಂಥದ್ದು ಎಂಟು ಬಹು ಆಯ್ಕೆ ಪ್ರಶ್ನೆಗಳಿರುವಂತದ್ದಾಗಿದೆ. ಪ್ರತಿಯೊಂದು ಸರಿ ಉತ್ತರಕ್ಕೂ ಒಂದು ಅಂಕ ಇರುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ ಇರುವಂತದ್ದು, ಒಂದು ಘನ ಬಹು ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿಯು ಏನಾಗಿರುತ್ತೆ ಅಂತ ಕೇಳಿರುವಂತದ್ದು. ಏನಾಗಿರುತ್ತೆ? ಸಿ ಆಯ್ಕೆ ಮೂರು ಬರುವಂತದ್ದು ಆಗಿದೆ. ಇನ್ನು ಎರಡನೇ ಪ್ರಶ್ನೆ ಇರುವಂತದ್ದು, A x square plus B x plus C is equal to zero ವರ್ಗಿಸ ವರ್ಗ ಸಮೀಕರಣದ ಶೋಧಕವು ಕೇಳಿರುವಂತದ್ದು. ಈ ಒಂದು ವರ್ಗ ಸಮೀಕರಣದ ಶೋಧಕವು B square minus four A C ಆಗುವಂಥದ್ದು ಆಗಿದೆ. ಇನ್ನು ಮೂರನೇ ಪ್ರಶ್ನೆ ಇರುವಂತದ್ದು, sec square A minus one K ಸಮನಾಗಿರುವುದು ಯಾವುದು ಅಂತ ಕೇಳಿರುವಂತದ್ದು. ಎ ಉತ್ತರ ಟ್ಯಾನ್ ಸ್ಕ್ವಯರ್ ಎ ಬರುವಂತದ್ದು ಆಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ ಇರುವಂತದ್ದು, ಏಳು ಇಂಟು ಹನ್ನೊಂದು ಇಂಟು ಹದಿಮೂರು ಪ್ಲಸ್ ಹದಿಮೂರು ಇದು ಒಂದು ಏನಾಗಿದೆ ಅಂತ ಹೇಳಿ ಕೇಳಿರುವಂತದ್ದು. ಬಿ ಆಯ್ಕೆ ಸಂಯುಕ್ತ ಸಂಖ್ಯೆ ಆಗಿರುವಂತದ್ದು ಆಗಿದೆ. ಇನ್ನು ಐದನೇ ಪ್ರಶ್ನೆ ಇರುವಂತದ್ದು, x plus K Y is equal to four ಮತ್ತು two x plus four y is equal to ಹನ್ನೆರಡು ಈ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳ ಜೋಡಿಯು ಸಮಾಂತರ ರೇಖೆಗಳಾದರೆ ಕೆ ಯ ಬೆಲೆಯು ಎಷ್ಟು ಅಂತ ಕೇಳಿರುವಂತದ್ದು. ಕೆ ಯ ಬೆಲೆ ಬರುವಂತದ್ದು ಎರಡು ಬರುವಂತದ್ದು ಆಗಿದೆ. ಇನ್ನು ಆರನೇ ಪ್ರಶ್ನೆ ಇರುವಂತದ್ದು, ಚಿತ್ರದಲ್ಲಿ ಡಿಇ ಸಮವಾಗಿದೆ ಬಿ ಸಿ ಮತ್ತು A D is equal to X, B D is equal to Y, A E is equal to M ಮತ್ತು C E is equal to N ಆದರೆ ಈ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧವು ಯಾವುದಾಗುತ್ತೆ ಅಂತ ಕೇಳಿರುವುದು. ಈ ಒಂದು ತ್ರಿಭುಜವನ್ನು ಗಮನಿಸಿ, ಇದರಲ್ಲಿ ಸರಿಯಾಗಿರುವಂತಹ ಸಂಬಂಧ ಬರುವಂತದ್ದು ಡಿ ಆಯ್ಕೆ X divided by X plus Y is equal to M divided by M plus N ಬರುವಂತದ್ದು ಆಗಿದೆ. ಇನ್ನು ಏಳನೇ ಪ್ರಶ್ನೆ ಇರುವಂತದ್ದು, ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ ಎಕ್ಸ್ ವೈ ಸ್ಪರ್ಶಕವಾಗಿದೆ. ಕೋನ A O B is equal to ನೂರ ಮೂವತ್ತು ಡಿಗ್ರಿ ಆದರೆ ಕೋನ B A Y is equal A ಅಳತೆಯು ಕೇಳಿರುವಂತದ್ದಾಗಿದೆ. ಇದರ ಅಳತೆ ಎಷ್ಟು ಬರುತ್ತೆ ಅನ್ನೋದನ್ನ ಕಂಡುಹಿಡಿದಿದೆ ಆದಲ್ಲಿ ಅರವತ್ತೈದು ಡಿಗ್ರಿ ಬರುವಂತದ್ದು ಆಗಿದೆ. ಇನ್ನು ಎಂಟನೇ ಪ್ರಶ್ನೆ ಇರುವಂತದ್ದು, ಕೊಟ್ಟಿರುವ ಚಿತ್ರದಲ್ಲಿ ಶಂಕುವಿನ ಭಿನ್ನಕದ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವು, ಇದರ ಒಂದು ಸೂತ್ರವನ್ನು ಬರೀಬೇಕಾಗಿರುವಂತದ್ದು. ಇದರ ಸೂತ್ರವನ್ನು ಬರೆದಿದ್ದೆ ಆದಲ್ಲಿ A is equal to pi bracket R one plus R two bracket close L ಬರುವಂತದ್ದು ಆಗಿದೆ. ಇನ್ನು ಎರಡನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು. ಪ್ರಶ್ನೆ ಸಂಖ್ಯೆ ಒಂಬತ್ತರಿಂದ ಹದಿನಾರರವರೆಗೆ ನೇರ ಉತ್ತರಕ್ಕೆ ಪೂರ್ಣ ಅಂಕಗಳು ಒಂದು ಅಂಕ ಇರುವಂತದ್ದು ಆಗಿದೆ. ಎಂಟು ಪ್ರಶ್ನೆಗಳು ಈ ರೀತಿಯಾಗಿ ಇಲ್ಲಿರುವಂತದ್ದಾಗಿದೆ. ಒಂಬತ್ತನೇ ಪ್ರಶ್ನೆ, ಮೊದಲ ಪದ ಎ ಹಾಗೂ ಸಾಮಾನ್ಯ ವ್ಯತ್ಯಾಸ ಡಿ ಆಗಿರುವ ಸಮಾಂತರ ಶ್ರೇಣಿಯ ಎನ್ನೇ ಪದವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಸೂತ್ರ ಬರುವಂತದ್ದು A N is equal to A plus bracket N minus one into D ಬರುವಂಥದ್ದು ಆಗಿದೆ. ಇನ್ನು ಹತ್ತನೇ ಪ್ರಶ್ನೆ ಇರುವಂಥದ್ದು F X is equal to two X square minus three X plus K ಬಹುಪದೋಕ್ತಿಯ ಶೂನ್ಯತೆಗಳ ಗುಣಲಬ್ಧವು ಮೂರು, ಆದರೆ ಕೆ ಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇದರ ಬೆಲೆಯನ್ನು ಕಂಡುಹಿಡಿದಿದೆ ಆದಲ್ಲಿ ಈ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಬರ್ಬೇಕಾಗಿರುವಂಥದ್ದು. ಇಲ್ಲಿನ ಹಂತಕ್ಕೆ ಅರ್ಧ ಅಂಕ, ಇಲ್ಲಿನ ಹಂತಕ್ಕೆ ಅರ್ಧ ಅಂಕ, K is equal to six ಬರುವಂಥದ್ದು ಆಗಿದೆ. ಇನ್ನು ಹನ್ನೊಂದನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯು ಮೂರು ಬ್ಯಾಟ್ಗಳನ್ನು ಮತ್ತು ಎರಡು ಚೆಂಡುಗಳನ್ನು ರೂಪಾಯಿ ಮುನ್ ಒಂಬೈನೂರ ಅರವತ್ತು ಪಾವತಿಸಿ ಕೊಂಡುಕೊಳ್ಳುತ್ತಾನೆ. ಒಂದು ಬ್ಯಾಟ್ನ ಬೆಲೆ ಮುನ್ನೂರು ಆದರೆ ಒಂದು ಚೆಂಡಿನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಒಂದು ಚೆಂಡಿನ ಬೆಲೆಯನ್ನು ಕಂಡುಹಿಡಿಬೇಕಾಗಿರುವಂಥದ್ದು. ಈ ರೀತಿಯಾಗಿ ಹೀಗೆ ಸ್ಟೆಪ್ ಬೈ ಸ್ಟೆಪ್ ಬಿಡಿಸ್ಕೊಂಡು ಬಂದಿದೆ ಆದಲ್ಲಿ ಇಲ್ಲಿವರೆಗಿನ ಹಂತಕ್ಕೆ ಅರ್ಧ ಅಂಕ, ಈ ಹಂತಕ್ಕೆ ಅರ್ಧ ಅಂಕ, ಒಟ್ಟು ಒಂದು ಅಂಕ. ಉತ್ತರ ಬರುವಂಥದ್ದು ವೈ is equal to ಮೂವತ್ತು ಬರುವಂಥದ್ದಾಗಿದೆ. ಇನ್ನು ಹನ್ನೆರಡನೇ ಪ್ರಶ್ನೆ, P bracket A is equal to ಎಂಬತ್ತು ಪರ್ಸೆಂಟೇಜ್ ಆದರೆ ಎ ಅಲ್ಲದ ಘಟನೆಯ ಸಂಭವನೀಯತೆಯ ಒನ್ ಬೈ ಫೈವ್ ಎಂದು ತೋರಿಸಿ ಅಂತ ಕೇಳಿರುವಂಥದ್ದು. ಇದನ್ನು ಯಾವ ರೀತಿಯಾಗಿ ತೋರಿಸ್ಬೇಕಂತ ಹೇಳಂದಾಗ ಹೀಗೆ ಈ ಹಂತಗಳನ್ನು ನೋಡ್ಕೊಂಡು ಬಂದು ಇಲ್ಲಿವರೆಗೂ ತೋರಿಸಬೇಕಾಗಿರುವಂತದ್ದಾಗಿದೆ. ಈ ಹಂತಕ್ಕೆ ಅರ್ಧ ಅಂಕ, ಈ ಹಂತಕ್ಕೆ ಅರ್ಧ ಅಂಕ ಬರುವಂತದ್ದಾಗಿದೆ. ಇನ್ನು ಹದಿಮೂರನೇ ಪ್ರಶ್ನೆ, ತ್ರಿಜ್ಯ ಆರ್ ಮಾನಗಳನ್ನು ಹೊಂದಿರುವ ಗೋಳದ ಘನಫಲವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇದರ ಒಂದು ಸೂತ್ರ ಬರುವಂಥದ್ದು ಈ ರೀತಿಯಾಗಿ ನೀವು ಸೂತ್ರವನ್ನು ಉತ್ತರಿಸಿದೆ ಆದಲ್ಲಿ ಪೂರ್ಣವಾಗಿರುವಂತಹ ಒಂದು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಹದಿನೇಳು ಡಿವೈಡೆಡ್ ಬೈ ನಲವತ್ತು ರ ಛೇದವನ್ನು two M into five N ರೂಪದಲ್ಲಿ ವ್ಯಕ್ತಪಡಿಸಿ ಮತ್ತು ಎನ್ ನ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇದರ ಬೆಲೆಯನ್ನು ಕಂಡುಹಿಡ್ಕೊಂಡು ಬಂದಿದೆ ಆದಲ್ಲಿ ಎನ್ is equal to ಒಂದು ಬರುವಂತದ್ದಾಗಿದೆ. ಇಲ್ಲಿನ ಹಂತಕ್ಕೆ ಅರ್ಧ ಅಂಕ, ಇಲ್ಲಿನ ಹಂತಕ್ಕೆ ಅರ್ಧ ಅಂಕ ಇರುವಂತದ್ದಾಗಿದೆ. ಇನ್ನು ಹದಿನೈದನೇ ಪ್ರಶ್ನೆ, ಕಾಸೆಕ್ದ ಬೆಲೆಯನ್ನು ಕಂಡುಹಿಡಿಯುವುದಕ್ಕಾಗಿ ಪ್ರಶ್ನೆ ಕೇಳಿರುವಂತದ್ದಾಗಿದೆ. ಇದನ್ನ ಈ ಒಂದು ಸ್ಟೆಪ್ನ ಮೂಲಕ ಉತ್ತರಿಸಿಕೊಂಡು ಬಂದಿದೆ ಆದಲ್ಲಿ ಒಂದು is equal to ಒಂದು ಉತ್ತರ ಬರುವಂಥದ್ದು. ಈ ಹಂತಕ್ಕೆ ಅರ್ಧ ಅಂಕ, ಈ ಹಂತಕ್ಕೆ ಅರ್ಧ ಅಂಕ, ಒಟ್ಟು ಒಂದು ಅಂಕ ಇಲ್ಲಿ ಬರುವಂತದ್ದಾಗಿದೆ. ಇನ್ನು ಹದಿನಾರನೇ ಪ್ರಶ್ನೆ ಇರುವಂತದ್ದು ಏನ್ ಕೇಳಿದ್ದಾರೆ, sin theta is equal to ಒಂದು ಆದರೆ ಕಾಸೆಕ್ಟಾದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಈ ಒಂದು ಹಂತಗಳನ್ನ ಇಲ್ಲಿ ಉತ್ತರಿಸಿಕೊಂಡು ಬಂದಿದೆ ಆದಲ್ಲಿ ಈ ಹಂತಕ್ಕೆ ಅರ್ಧ ಅಂಕ, ಈ ಹಂತಕ್ಕೆ ಅರ್ಧ ಅಂಕ, ಒಟ್ಟು ಒಂದು ಅಂಕ ಇರುವಂತದ್ದಾಗಿದೆ. ಇನ್ನು ಎರಡನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು. ಎರಡು ಅಂಕದ ಎಂಟು ಪ್ರಶ್ನೆಗಳಿರುವಂತದ್ದು, ಒಟ್ಟು ಹದಿನಾರು ಅಂಕಗಳಲ್ಲಿರುವಂತದ್ದಾಗಿದೆ. ಹದಿನೇಳನೇ ಪ್ರಶ್ನೆ, ಟೂ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳಿರುವಂತ ಅಥವಾ ಆಯ್ಕೆ ಇರುವಂತದ್ದು. ಮೂರು, ಎಂಟು ಮತ್ತು ಹದಿನೈದರ ಮಸ ಮತ್ತು ಲಸ ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಇಲ್ಲಿ ಈ ಒಂದು ಹಂತಗಳನ್ನು ನೀವು ಗಮನಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂಥದ್ದು. ಹೀಗೆ ಹಂತಗಳನ್ನ ಮುಂದುವರಿಸ್ಕೊಂಡು ಬಂದು ಮರುಜೋಡಿಸಿದಾಗ ಇಲ್ಲಿವರೆಗಿನ ಹಂತಕ್ಕೆ ಅರ್ಧ ಅಂಕ, ಇಲ್ಲಿನ ಹಂತಕ್ಕೆ ಅರ್ಧ ಅಂಕ, ಈ ಹಂತಕ್ಕೆ ಅರ್ಧ ಅಂಕ, ಇನ್ನು ಈ ಹಂತಕ್ಕೆ ಅರ್ಧ ಅಂಕ, ಒಟ್ಟು ಎರಡು ಅಂಕಗಳ ಹಂಚಿಕೆ ಇರುವಂಥದ್ದು. ಇನ್ನು ಅಥವಾ ಪ್ರಶ್ನೆ ಇರುವಂಥದ್ದು. ಈ ಒಂದು ಅಥವಾ ಪ್ರಶ್ನೆಯ ಉತ್ತರವನ್ನು ಗಮನಿಸಿದಾಗ ಹೀಗೆ ಇಲ್ಲಿ ಹಂತಗಳನ್ನ ಬಿಡಿಸ್ಕೊಂಡು ಬಂದಿದೆ ಆದಲ್ಲಿ ಇಲ್ಲಿ ನೋಡಿ, ಇಲ್ಲಿವರೆಗಿನ ಹಂತಕ್ಕೆ ಒಂದು ಅಂಕ, ಈ ಹಂತಕ್ಕೆ ಅರ್ಧ, ಈ ಹಂತಕ್ಕೆ ಅರ್ಧ ಅಂಕ, ಒಟ್ಟು ಎರಡು ಅಂಕಗಳ ಹಂಚಿಕೆ ಈ ರೀತಿಯಾಗಿರುವಂತದ್ದಾಗಿದೆ. ಇನ್ನು ಹದಿನೆಂಟನೇ ಪ್ರಶ್ನೆ ಇರುವಂತದ್ದು, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಹೇಳಿ ಕೇಳಿರುವಂತದ್ದು. ಈ ರೀತಿಯಾಗಿ ಇಲ್ಲಿ ವರ್ಜಿಸುವ ವಿಧಾನವನ್ನು ಹಂತ ಹಂತವಾಗಿ ಬಿಡಿಸಿಕೊಂಡು ಬರಬೇಕಾಗಿರುವಂತದ್ದು. ಇಲ್ಲಿ ನೀವು ಗಮನಿಸಬಹುದು, ಈ ರೀತಿಯಾಗಿ ಎಕ್ಸ್ is equal to ಮೂರು, ವೈ is equal to ಒಂದು ಬಂದಿದೆ, ಆದಲ್ಲಿ ಎರಡು ಅಂಕಗಳು ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ ಇರುವಂತದ್ದು, ಎರಡು ಐದು ಎಂಟು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಈ ರೀತಿಯಾಗಿ ಇದನ್ನು ಸೂತ್ರ ಉಪಯೋಗಿಸಿಕೊಂಡು ಕಂಡು ಹಿಡ್ಕೊಂಡು ಬಂದಿದೆ ಆದಲ್ಲಿ ಆನ್ಸರ್ ಬರುವಂತದ್ದು ಈ ರೀತಿಯಾಗಿ ಬಂದಿದೆ ಆದಲ್ಲಿ ಎರಡು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಇಪ್ಪತ್ತನೇ ಪ್ರಶ್ನೆ ಇರುವಂತದ್ದು, x square minus three x plus one is equal to zero ಈ ಸಮೀಕರಣದ ಮೂಲಗಳನ್ನು ವರ್ಗಿ ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಈ ರೀತಿಯಾಗಿ ಇದನ್ನು ಸೂತ್ರ ಉಪಯೋಗಿಸಿಕೊಂಡು ಕಂಡು ಹಿಡಿದುಕೊಂಡು ಬಂದಿದೆ ಆದಲ್ಲಿ ಇಲ್ಲಿ ಹಂತ ಈ ಹಂತ ಬರುವಂತದ್ದಾಗಿರ್ತದೆ. ಇಲ್ಲಿ ಹಂತವಾರು ಅರ್ಧ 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 ಅಂಕ, ಒಟ್ಟು ಎರಡು ಅಂಕಗಳ ಹಂಚಿಕೆ ಈ ರೀತಿಯಾಗಿ ಇಲ್ಲಿ ಬಂದಿರುವಂತದ್ದು ಆಗಿದೆ. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ, ಇಲ್ಲಿ ಒಂದು ಪ್ರಶ್ನೆಯನ್ನು ಕೊಟ್ಟಿರುವಂತದ್ದು, root three sec A divided by cosec A is equal to ಒಂದು ಆದರೆ ಎ ಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರೋದು. ಇಲ್ಲಿ ಎ ನ ಬೆಲೆಯನ್ನ ಕಂಡು ಹಿಡ್ಕೊಂಡು ಬರ್ಬೇಕಾಗಿರುವಂತದ್ದಾಗಿದೆ. ಅಥವಾ ಈ ಪ್ರಶ್ನೆಗೆ ಆಯ್ಕೆ ಪ್ರಶ್ನೆ ಸಹ ಇರುವಂತದ್ದು. ಈ ಒಂದು ಆಯ್ಕೆ ಎರಡರಲ್ಲಿ ಯಾವುದು ಈಸಿ ಅನಿಸ್ತೋ ಅದನ್ನು ಉತ್ತರಿಸಬಹುದಾಗಿರುವಂತದ್ದು. ಪ್ರಾಕ್ಟೀಸ್ ಮಾಡುವಾಗ ಎರಡನ್ನು ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಇಲ್ಲಿ ಹಂತಗಳನ್ನು ಗಮನಿಸಿ. ಈ ಹಂತಗಳಿಗೆ ಇಲ್ಲಿನ ಹಂತಕ್ಕೆ ಅರ್ಧ ಅಂಕ, ಈ ಹಂತಕ್ಕೆ ಅರ್ಧ ಅಂಕ, ಈ ಹಂತದವರೆಗೆ ಬಂದಾಗ ಅರ್ಧ ಅಂಕ, ಈ ಹಂತದವರೆಗೆ ಬಂದಾಗ ಅರ್ಧ ಅಂಕ, ಒಟ್ಟು ಎರಡು ಅಂಕಗಳ ಹಂಚಿಕೆ ಇರುವಂತದ್ದು. ಇನ್ನು ಅಥವಾ ಪ್ರಶ್ನೆಯ ಉತ್ತರವನ್ನು ಸಹ ನೀವು ಇಲ್ಲಿ ಗಮನಿಸಬಹುದು. ಈ ಹಂತದವರೆಗೆ ಬಂದಾಗ ಅರ್ಧ ಅಂಕ, ಈ ಹಂತದವರೆಗೆ ಬಂದಾಗ ಅರ್ಧ ಅಂಕ, ಈ ಹಂತದವರೆಗೆ ಬರೆದಾಗ ಅರ್ಧ ಅಂಕ, ಈ ಹಂತದವರೆಗೆ ಬರೆದಾಗ ಅರ್ಧ ಅಂಕ, ಒಟ್ಟು ಎರಡು ಅಂಕಗಳ ಹಂಚಿಕೆ ಈ ರೀತಿಯಾಗಿ ಬರುವಂತದ್ದು ಆಗಿದೆ. ಇನ್ನು ಇಪ್ಪತ್ತೆರಡನೇ ಪ್ರಶ್ನೆ ಇರುವಂತದ್ದು, ಮೈನಸ್ ಒನ್ ಸೆವೆನ್ ಮತ್ತು ಫೋರ್ ಮೈನಸ್ ತ್ರೀ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಎರಡು ಅನುಪಾತ ಮೂರು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ನಿರ್ದೇಶಾಂಕಗಳನ್ನು ಕಂಡು ಹಿಡ್ಕೊಂಡು ಬಂದಿದೆ ಆದಲ್ಲಿ ಈ ರೀತಿಯ ಈ ಹಂತಕ್ಕೆ ಅರ್ಧ ಅಂಕ, ಇಲ್ಲಿ ಅರ್ಧ ಅಂಕ, ನೆಕ್ಸ್ಟ್ ಬರುವಂತಹ ಹಂತಕ್ಕೆ ಅರ್ಧ ಅಂಕ, ಈ ಹಂತಕ್ಕೆ ಅರ್ಧ ಅಂಕ, ಈ ಹಂತಕ್ಕೆ ಅರ್ಧ ಅಂಕ, ಒಟ್ಟು ಎರಡು ಅಂಕಗಳ ಹಂಚಿಕೆ ಹೀಗೆ ಇರುವಂತದ್ದು ಆಗಿದೆ. ಇನ್ನು ಇಪ್ಪತ್ಮೂರನೇ ಪ್ರಶ್ನೆ, ಒಂದು ಚೀಲದಲ್ಲಿ ಎರಡು, ನಾಲ್ಕು, ಎಂಟು, ಹದಿನಾರು, ಮೂವತ್ತೆರಡು, ಅರವತ್ನಾಲ್ಕು, ನೂರ ಇಪ್ಪತ್ತೆಂಟು ಮತ್ತು ಎರಡು ನೂರ ಐವತ್ತಾರು ಸಂಖ್ಯೆಗಳನ್ನು ಬರೆದಿರುವ ಕಾರ್ಡುಗಳಿವೆ. ಯಾದೃಚ್ಛಿಕವಾಗಿ ಚೀಲದಿಂದ ಒಂದು ಕಾರ್ಡನ್ನು ತೆಗೆದಾಗ ಅದು ಪೂರ್ಣ ಘನ ಸಂಖ್ಯೆಯಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿ. ಎಷ್ಟು ಸಂಭವನೀಯತೆ ಇದೆ ಅನ್ನೋದನ್ನ ಕಂಡುಹಿಡಿಬೇಕಾಗಿರುವಂತದ್ದು. ಈ ರೀತಿಯಾಗಿ ಇಲ್ಲಿ ಹಂತಗಳನ್ನ ಅನುಸರಿಸಿಕೊಂಡು ಬಂದಿದೆ. ಅದಲ್ಲಿ ಇಲ್ಲಿರುವಂತಹ ಪ್ರತಿಯೊಂದು ಹಂತಗಳಿಗೂ ಅಂಕಗಳ ಹಂಚಿಕೆ ಇರುವಂತದ್ದು, ಒಟ್ಟು ಎರಡು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಮೂರು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತವನ್ನು ರಚಿಸಿ ಮತ್ತು ಸ್ಪರ್ಶಕಗಳ ನಡುವಿನ ಕೋನ ಎಪ್ಪತ್ತು ಡಿಗ್ರಿ ಇರುವಂತೆ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ ಅಂತ ಕೇಳಿರುವಂತದ್ದು. ಇಲ್ಲಿ ತ್ರಿಜ್ಯಗಳ ನಡುವೆ ಕೋನ ನೂರ ಎಂಬತ್ತು ಡಿಗ್ರಿ ಮೈನಸ್ ಎಪ್ಪತ್ತು ಡಿಗ್ರಿ is equal to ನೂರ ಹತ್ತು ಡಿಗ್ರಿ. ಇಲ್ಲಿವರೆಗೆ ಬಂದಾಗ ಅರ್ಧ ಅಂಕ. ಇಲ್ಲಿ ಚಿತ್ರಗಳನ್ನು ಗಮನಿಸಿ. ಇಲ್ಲಿ ಮೂರು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತ ರಚನೆಗೆ ಅರ್ಧ ಅಂಕ, ಎರಡು ಕಂಸದ ರಚನೆಗೆ ಅರ್ಧ ಅಂಕ ಮತ್ತು ವೃತ್ತಕ್ಕೆ ಎರಡು ಸ್ಪರ್ಶಕಗಳನ್ನು ರಚಿಸುವುದರವರೆಗೆ ಬಂದಾಗ ಅರ್ಧ ಅಂಕ, ಒಟ್ಟು ಎರಡು ಅಂಕಗಳ ಹಂಚಿಕೆ ಹೀಗೆ ಇರುವಂತದ್ದಾಗಿದೆ. ಇನ್ನು ನಾಲ್ಕನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಮೂರು ಅಂಕದ ಒಂಬತ್ತು ಪ್ರಶ್ನೆಗಳು ಇಲ್ಲಿ ಕೇಳಿರುವಂತದ್ದು. ಇಪ್ಪತ್ತೇಳು ಅಂಕಗಳು ಈ ವಿಭಾಗದಲ್ಲಿರುವಂತದ್ದು. ಇಪ್ಪತ್ತೈದನೇ ಪ್ರಶ್ನೆ ಇರುವಂತದ್ದು P bracket x is equal to x cube minus three x square plus three x minus five ಅನ್ನು G bracket x is equal to x square minus x plus y ಒಂದರಿಂದ ಭಾಗಿಸಿ ಭಾಗಲಬ್ಧ ಕ್ಯೂ ಬ್ರಾಕೆಟ್ ಎಕ್ಸ್ ಮತ್ತು ಶೇಷ ಆರ್ ಬ್ರಾಕೆಟ್ ಎಕ್ಸ್ ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಇಲ್ಲಿ ಹಂತಗಳನ್ನು ನೀವು ಗಮನಿಸಬಹುದಾಗಿರುವಂಥದ್ದು. ಈ ಹಂತಗಳವರೆಗೆ ಬಂದಾಗ ಇದನ್ನು ಕಂಪ್ಲೀಟ್ ಆಗಿ ಬಿಡಿಸ್ಕೊಂಡು ಬರಬೇಕಾಗಿರುವಂಥದ್ದು. ಇಲ್ಲಿವರೆಗೆ ಬಂದಾಗ ಒಂದು ಅಂಕ, ಇಲ್ಲಿವರೆಗೆ ಬಂದಾಗ ಒಂದು ಅಂಕ, ಈ ಹಂತದವರೆಗೆ ಕಂಪ್ಲೀಟ್ ಮಾಡಿದಾಗ ಅರ್ಧ ಅರ್ಧ, ಒಟ್ಟು ಮೂರು ಅಂಕಗಳ ಹಂಚಿಕೆ ಹೀಗೆ ಇರುವಂತದ್ದಾಗಿದೆ. ಇನ್ನು ಇಪ್ಪತ್ತಾರನೇ ಪ್ರಶ್ನೆ, ಒಂದು ರೈಲು ಮುನ್ನೂರ ಅರವತ್ತು ಕಿಲೋಮೀಟರ್ ದೂರವನ್ನು ಏಕರೂಪ ಜವದೊಂದಿಗೆ ಕ್ರಮಿಸುತ್ತದೆ. ಅದರ ಜವವು ಐದು ಕಿಲೋಮೀಟರ್ ಪರ್ ಅವರ್ ಹೆಚ್ಚಾಗಿದ್ದರೆ ಅಷ್ಟೇ ದೂರವನ್ನು ಕ್ರಮಿಸಲು ಅದು ಒಂದು ಗಂಟೆ ಕಡಿಮೆ ಸಮಯ ತೆಗೆದುಕೊಳ್ಳುತ್ತಿತ್ತು. ರೈಲಿನ ಜವವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು. ಇನ್ನು ಇದಕ್ಕೆ ಅಥವಾ ಪ್ರಶ್ನೆ ಸಹ ಇರುವಂತದ್ದಾಗಿದೆ. X plus one divided by x is equal to ten divided by k ವರ್ಗ ಸಮೀಕರಣದ ಶೋಧಕವು ಸೊನ್ನೆಯಾದರೆ ಕೆ ಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು. ಈ ಎರಡೂ ಪ್ರಶ್ನೆಗಳ ಉತ್ತರಗಳನ್ನು ಗಮನಿಸಿದಾಗ ಮೊದಲನೇ ಪ್ರಶ್ನೆ ಉತ್ತರ ರೈಲಿನ ಸರಾಸರಿ ಜವ ಈ ಒಂದು ಹಂತದವರೆಗೆ ಬಂದಾಗ ಅರ್ಧ ಅಂಕ, ಈ ಹಂತದವರೆಗೆ ಬಂದಾಗ ಅರ್ಧ ಅಂಕ, ಈ ಹಂತದವರೆಗೆ ಬಂದಾಗ ಅರ್ಧ ಅಂಕ, ಈ ಹಂತದವರೆಗೆ ಬಂದಾಗ ಅರ್ಧ ಅಂಕ ಮತ್ತು ಇಲ್ಲಿವರೆಗೆ ಬಂದಾಗ ಅರ್ಧ ಅಂಕ, ಈ ಹಂತವನ್ನು ಕಂಪ್ಲೀಟ್ ಮಾಡಿದಾಗ ಅರ್ಧ ಅಂಕ, ಒಟ್ಟು ಮೂರು ಅಂಕಗಳ ಹಂಚಿಕೆ ಇರುವಂಥದ್ದು. ಅಥವಾ ಪ್ರಶ್ನೆಯ ಉತ್ತರವನ್ನು ಸಹ ಗಮನಿಸಿದಾಗ ಇಲ್ಲಿ ಅಥವಾ ಪ್ರಶ್ನೆಯ ಉತ್ತರ ಹಂತಗಳನ್ನು ನೀವು ಗಮನಿಸಿಕೊಂಡು ಬರಬಹುದಾಗಿರುವಂಥದ್ದು. ಅರ್ಧ ಅಂಕ ಇಲ್ಲಿಗೆ, ಅರ್ಧ ಅಂಕ ಇಲ್ಲಿಗೆ, ಅರ್ಧ ಅಂಕ ಇಲ್ಲಿಗೆ, ಅರ್ಧ ಅಂಕ ಇಲ್ಲಿವರೆಗೆ ಬಂದಾಗ, ಇನ್ನು ಅರ್ಧ ಅಂಕ ಇಲ್ಲಿವರೆಗೆ ಬಂದಾಗ, ಇನ್ನು ಅರ್ಧ ಅಂಕ ಇಲ್ಲಿವರೆಗೆ, ಒಟ್ಟು ಮೂರು ಅಂಕಗಳ ಹಂಚಿಕೆ ಹೀಗೆ ಇರುವಂತದ್ದಾಗಿದೆ. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ ಇರುವಂತದ್ದು, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ ಅಂತ ಹೇಳಿ ಕೇಳಿರುತ್ತದೆ. ಇಲ್ಲಿ ಸಾಧಿಸುವ ಪ್ರಶ್ನೆ ಕೇಳಿರುವಂತದ್ದಾಗಿದೆ. ಈ ಒಂದು ವೃತ್ತ ಈ ರೀತಿಯಾಗಿ ರಚಿಸಿ ಇದನ್ನು ಸಾಧಿಸಿಕೊಂಡು ಬಂದಿದ್ದೆ ಆದಲ್ಲಿ, ಇಲ್ಲಿ ಚಿತ್ರವನ್ನು ಬಿಡಿಸಿದ್ದೆ ಆದಲ್ಲಿ, ಈ ರೀತಿ ಬಿಡಿಸಿಕೊಂಡು ಬಂದಿದ್ದೆ ಆದಲ್ಲಿ ಅರ್ಧ ಅಂಕ. ಇನ್ನು ದತ್ತ, ಸಾಧನೀಯ, ರಚನೆ, ಸಾಧನೆ ಇವುಗಳಿಗೆ ಸಂಬಂಧಿಸಿದಂತೆ ಅಂಕಗಳ ಹಂಚಿಕೆ ಅರ್ಧ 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 ಬರುವಂತದ್ದಾಗಿರ್ತದೆ. ಪಠ್ಯಪುಸ್ತಕದಲ್ಲಿರುವಂತೆ ಪ್ರಮೇಯದ ಸಾಧನೆಯನ್ನು ಮಾಡಿದ್ದಲ್ಲಿ ಪೂರ್ಣಾಂಕಗಳು ಸಹ ನೀಡುವಂಥದ್ದು ಆಗಿರ್ತದೆ. ಒಟ್ಟು ಮೂರು ಅಂಕ ಈ ರೀತಿ ಇರುವಂಥದ್ದು. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆ ಇರುವಂಥದ್ದು, ಎ ಬ್ರಾಕೆಟ್ ಎಕ್ಸ್ ಜೀರೋ ಮತ್ತು ಬಿ ಬ್ರಾಕೆಟ್ ಜೀರೋ ವೈ ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವು ನಾಲ್ಕು ಮೂರು ಆಗಿದೆ. ಹಾಗಾದರೆ ಎ ಬಿಯ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು. ಈ ಪ್ರಶ್ನೆಗೆ ಅಥವಾ ಆಯ್ಕೆ ಸಹ ಇರುವಂತದ್ದಾಗಿದೆ. ಎ ಬ್ರಾಕೆಟ್ ಐದು ಎರಡು, ಬಿ ಬ್ರಾಕೆಟ್ ನಾಲ್ಕು ಏಳು ಮತ್ತು ಸಿ ಬ್ರಾಕೆಟ್ ಏಳು ಮೈನಸ್ ನಾಲ್ಕು ಶೃಂಗ ಬಿಂದುಗಳಿಂದ ಉಂಟಾದ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಇಲ್ಲಿ ಈ ಒಂದು ಹಂತಗಳಿಗೆ ಅಂಕಗಳ ಹಂಚಿಕೆಯನ್ನು ನೀವು ಗಮನಿಸಿಕೊಂಡು ಬರಬಹುದಾಗಿರುವಂತದ್ದಾಗಿದೆ. ಅರ್ಧ ಅರ್ಧ ಅರ್ಧ, ಇನ್ನು ಇಲ್ಲಿವರೆಗೆ ಬಂದಾಗ ಅರ್ಧ, ಒಟ್ಟು ಮೂರು ಅಂಕಗಳ ಹಂಚಿಕೆ ಇರುವಂತದ್ದು. ಅಥವಾ ಪ್ರಶ್ನೆಯ ಉತ್ತರವೂ ಸಹ ಇಲ್ಲಿ ಗಮನಿಸಬಹುದಾಗಿರುವಂತದ್ದು. ಅರ್ಧ ಅಂಕ, ಒಂದು ಅಂಕ, ಅರ್ಧ ಅಂಕ, ಇನ್ನು ಈ ಹಂತದವರೆಗೆ ಬಂದಾಗ ಅರ್ಧ ಅಂಕ, ಇಲ್ಲಿಗೆ ಅರ್ಧ ಅಂಕ, ಒಟ್ಟು ಮೂರು ಅಂಕಗಳ ಹಂಚಿಕೆ ಹೀಗೆ ಬರುವಂಥದ್ದು ಆಗಿದೆ. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ ಇರುವಂಥದ್ದು, ಈ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು. ಇಲ್ಲಿ ವರ್ಗಾಂತರ ಕೊಟ್ಟಿದ್ದಾರೆ, ಇಲ್ಲಿ ಆವೃತ್ತಿ ಕೊಟ್ಟಿದ್ದಾರೆ, ಸರಾಸರಿಯನ್ನ ಕಂಡುಹಿಡಿಬೇಕಾಗಿರುವಂಥದ್ದು. ಅಥವಾ ಆಯ್ಕೆ ಇರುವಂಥದ್ದು, ಈ ಕೆಳಗಿನ ದತ್ತಾಂಶಗಳಿಗೆ ಬಹುಲಕವನ್ನು ಸಹ ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು. ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಉತ್ತರಿಸಬಹುದು. ವರ್ಗಾಂತರ ಇದೆ, ಆವೃತ್ತಿಗಳಿರುವಂಥದ್ದಾಗಿದೆ. ಇನ್ನು ಈ ಒಂದು ಉತ್ತರವನ್ನು ಗಮನಿಸಿದಾಗ ವರ್ಗಾಂತರ, ಆವೃತ್ತಿ, ಮಧ್ಯಬಿಂದು ಈ ರೀತಿಯಾಗಿ ಇಲ್ಲಿ ಉತ್ತರಿಸಿಕೊಂಡು ಬಂದಿದೆ. ಅದರಲ್ಲಿ ಈ ಒಂದು ಟೇಬಲ್ಗೆ ಎರಡು ಅಂಕ, ಅರ್ಧ ಅಂಕ, ಇಲ್ಲಿಗೆ ಅರ್ಧ ಅಂಕ ಹಂಚಿಕೆ ಇರುವಂತದ್ದಾಗಿದೆ. ಅಥವಾ ಪ್ರಶ್ನೆಯ ಉತ್ತರವನ್ನು ಗಮನಿಸಿದಾಗ ಅರ್ಧ ಇಲ್ಲಿವರೆಗಿನ ಹಂತಕ್ಕೆ, ಇಲ್ಲಿನವರೆಗಿನ ಹಂತಕ್ಕೆ ಅರ್ಧ ಅಂಕ, ಈ ಹಂತಕ್ಕೆ ಅರ್ಧ, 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 ಒಟ್ಟು ಮೂರು ಅಂಕಗಳ ಹಂಚಿಕೆ ಇರುವಂತದ್ದು ಆಗಿದೆ. ಇನ್ನು ಮೂವತ್ತನೇ ಪ್ರಶ್ನೆ ಇರುವಂತದ್ದು, ಒಂದು ತರಗತಿಯ ಐವತ್ತು ವಿದ್ಯಾರ್ಥಿಗಳ ತೂಕಗಳು ಅವರ ವೈದ್ಯಕೀಯ ತಪಾಸಣೆ ಸಂದರ್ಭದಲ್ಲಿ ಕೆಳಗಿನಂತೆ ದಾಖಲಾದವು. ಈ ದತ್ತಾಂಶಗಳಿಗೆ ಅಧಿಕ ವಿಧಾನದ ಓಜೀವ್ ಎಳೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಓಜೀವ್ ಎಳೆಯಬೇಕಾಗಿರುವಂತದ್ದಾಗಿದೆ. ತೂಕಗಳು ಕೆಜಿಗಳಲ್ಲಿದೆ, ವಿದ್ಯಾರ್ಥಿಗಳ ಸಂಖ್ಯೆ ಸಂಚಿತ ಆವೃತ್ತಿ ಇರುವಂತದ್ದಾಗಿದೆ. ಇಲ್ಲಿ ಓಜೀವನ್ನ ಎಳೆದುಕೊಂಡು ಬಂದಾಗ ಈ ರೀತಿಯಾಗಿ ಉತ್ತರ ಬರುವಂತದ್ದಾಗಿದೆ. ಇಲ್ಲಿ ಅಂಕಗಳ ಹಂಚಿಕೆ ಹೇಗಿದೆ ಅಂತ ಹೇಳಂದಾಗ ಅಕ್ಷರಗಳು ಮತ್ತು ಪ್ರಮಾಣ ಇವುಗಳ ಆಧರಿಸಿ ಇಲ್ಲಿ ಅರ್ಧ ಅರ್ಧ ಒಂದು, ಬಿಂದುಗಳನ್ನು ಗುರುತಿಸುವುದು ಒಂದು, ಓಜೀವ್ ರೇಖೆ ಎಳೆಯುವುದು ಒಂದು ಅಂಕ, ಮೂರು ಅಂಕದ ಹಂಚಿಕೆ ಹೀಗೆ ಇರುವಂತದ್ದಾಗಿದೆ. ಇನ್ನು ಮೂವತ್ತೊಂದನೇ ಪ್ರಶ್ನೆ ಇರುವಂತದ್ದು, ಚಿತ್ರದಲ್ಲಿ ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜವಾಗಿದೆ. ಪಿ ಬಿಂದುವು ಎ ಬಿ ಯನ್ನು ಎರಡು ಅನುಪಾತ ಮೂರು ವಿಭಾಗಿಸಿದಲ್ಲಿ ಹಾಗೂ ಕ್ಯೂ ಬಿಂದುವು ಡಿ ಸಿ ಯನ್ನು ನಾಲ್ಕು ಅನುಪಾತ ಒಂದರಲ್ಲಿ ವಿಭಾಗಿಸಿದಲ್ಲಿ O A is equal to ಎರಡು ಇಂಟು ಒ ಸಿ ಎಂದು ಸಾಧಿಸಿ ಅಂತ ಕೇಳಿರುವಂಥದ್ದು. ಇದನ್ನು ಸಾಧಿಸಬೇಕಾಗಿರುವಂಥದ್ದು. ಇಲ್ಲಿ ಉತ್ತರವನ್ನು ಗಮನಿಸಿ ಹೇಗೆ ಸಾಧಿಸಬೇಕು ಅನ್ನೋದನ್ನ ಇಲ್ಲಿ ನೀವು ಗಮನಿಸಿಕೊಳ್ಬಹುದಾಗಿರುವಂಥದ್ದು. ಈ ಹಂತದವರೆಗೆ ಒಂದು ಅಂಕ, ಅರ್ಧ ಅಂಕ, ಅರ್ಧ ಅಂಕ, ಇನ್ನು ಈ ಹಂತಕ್ಕೆ ಬಂದಾಗ ಅರ್ಧ ಅಂಕ, ಈ ಹಂತಕ್ಕೆ ಬಂದಾಗ ಅರ್ಧ ಅಂಕ, ಒಟ್ಟು ಮೂರು ಅಂಕಗಳ ಹಂಚಿಕೆ ಹೀಗೆ ಇರುವಂತದ್ದಾಗಿದೆ. ಇನ್ನು ಮೂವತ್ತೆರಡನೇ ಪ್ರಶ್ನೆ ಇರುವಂಥದ್ದು, ಐದು ಸೆಂಟಿಮೀಟರ್, ಆರು ಸೆಂಟಿಮೀಟರ್ ಮತ್ತು ಏಳು ಸೆಂಟಿಮೀಟರ್ ಬಾಹುಗಳಿರುವ ಒಂದು ತ್ರಿಭುಜವನ್ನು ರಚಿಸಿ. ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳಿಗೆ ನಾಲ್ಕು ಡಿವೈಡೆಡ್ ಬೈ ಮೂರರಷ್ಟಿರುವಂತೆ ರಚಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇದನ್ನ ಇಲ್ಲಿ ರಚಿಸಿರುವಂತದನ್ನು ನೀವು ಗಮನಿಸಬಹುದು. ಹೀಗೆ ರಚಿಸಿಕೊಂಡಿದ್ದೆ ಆದಲ್ಲಿ ದತ್ತ ತ್ರಿಭುಜದ ರಚನೆಗೆ ಒಂದು ಅಂಕ, ಲಘು ಕೋನದ ರಚನೆ ಮತ್ತು ಕಂಸಗಳ ವಿಭಜನೆಗೆ ಅರ್ಧ ಅಂಕ, ಸಮಾಂತರ ರೇಖೆಗಳನ್ನು ರಚಿಸುವುದಕ್ಕೆ ಒಂದು ಅಂಕ, ಬೇಕಾಗಿರುವ ತ್ರಿಭುಜವನ್ನು ಪಡೆಯುವುದಕ್ಕೆ ಅರ್ಧ ಅಂಕ, ಒಟ್ಟು ಮೂರು ಅಂಕಗಳ ಹಂಚಿಕೆ ಹೀಗೆ ಇರುವಂತದ್ದಾಗಿದೆ. ಇನ್ನು ಮೂವತ್ಮೂರನೇ ಪ್ರಶ್ನೆ, ಓ ಕೇಂದ್ರವುಳ್ಳ ವೃತ್ತ ಚತುರ್ಥಕದ ಸುತ್ತಳತೆಯು ಇಪ್ಪತ್ತೈದು ಸೆಂಟಿಮೀಟರ್ ಆಗಿದೆ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲಿ ಛಾಯೆಗೊಳಿಸಿರುವಂತಹ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕಾಗಿರುವಂತದ್ದು ಅಥವಾ ಈ ಪ್ರಶ್ನೆಗೆ ಆಯ್ಕೆ ಸಹ ಇರುವಂತದ್ದು. ಚಿತ್ರದಲ್ಲಿ ಎ ಬಿ ಮತ್ತು ಸಿ ಡಿ ವ್ಯಾಸಗಳು ಓ ಬಿಂದುವಿನಲ್ಲಿ ಛೇದಿಸುತ್ತವೆ. ಬಿ ಸಿ ಕಂಸದ ಉದ್ದವು ಇಪ್ಪತ್ತೆರಡು ಸೆಂಟಿಮೀಟರ್ ಹಾಗೂ ಕೋನ A O D is equal to ಅರವತ್ತು ಡಿಗ್ರಿ ಆದರೆ ಎ ಒ ಸಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಇಲ್ಲಿ ಎ ಒ ಸಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕಾಗಿರುವಂತದ್ದಾಗಿದೆ.
ಉತ್ತರವನ್ನು ಗಮನಿಸಿ ಯಾವ ರೀತಿಯಾಗಿ ಉತ್ತರಿಸಬೇಕಂತ ಹೇಳಿ ಇಲ್ಲಿ ಕೊಟ್ಟಿರುವಂತದ್ದಾಗಿದೆ. ಇಲ್ಲಿವರೆಗಿನ ಹಂತಕ್ಕೆ ಅರ್ಧ ಅಂಕ, ಈ ಹಂತಕ್ಕೆ ಅರ್ಧ ಅಂಕ, ಈ ಹಂತಕ್ಕೆ ಅರ್ಧ ಅಂಕ, ಇನ್ನು ಈ ಹಂತದವರೆಗೆ ಬಂದಾಗ ಅರ್ಧ ಅಂಕ, ಈ ಹಂತದವರೆಗೆ ಬಂದಾಗ ಅರ್ಧ ಅಂಕ, ಈ ಹಂತದವರೆಗೆ ಕಂಪ್ಲೀಟ್ ಮಾಡಿದಾಗ ಅರ್ಧ ಅಂಕ, ಒಟ್ಟು ಮೂರು ಅಂಕಗಳ ಹಂಚಿಕೆ ಹೀಗಿರುವಂತದ್ದಾಗಿದೆ. ಅಥವಾ ಪ್ರಶ್ನೆ ಇರುವಂತದ್ದು ಅಥವಾ ಪ್ರಶ್ನೆ ಉತ್ತರ ಇಲ್ಲಿ ನೀವು ಗಮನಿಸಬಹುದಾಗಿರುವಂತದ್ದು ಅರ್ಧ ಅಂಕ, ಅರ್ಧ ಅಂಕ, ಇನ್ನು ಈ ಹಂತದವರೆಗೆ ಬಂದಾಗ ಅರ್ಧ ಅಂಕ, ಈ ಹಂತದವರೆಗೆ ಬಂದಾಗ ಅರ್ಧ ಅಂಕ, ಈ ಹಂತದವರೆಗೆ ಬಂದಾಗ ಅರ್ಧ ಅಂಕ, ಇಲ್ಲಿ ಕೊನೆಗೆ ಬಂದಾಗ ಅರ್ಧ ಅಂಕ, ಒಟ್ಟು ಮೂರು ಅಂಕಗಳು ಹೀಗೆ ಹಂಚಿಕೆ ಇರುವಂತದ್ದಾಗಿದೆ. ಇನ್ನು ಐದನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳು, ಒಟ್ಟು ಹದಿನಾರು ಅಂಕಗಳಿರುವಂತದ್ದಾಗಿದೆ. ಮೂವತ್ನಾಲ್ಕನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯು ಸೋಮವಾರದಿಂದ ಶನಿವಾರದವರೆಗೆ ಒಂದು ಅಂಗಡಿಯಲ್ಲಿ ಕೆಲಸ ಮಾಡುತ್ತಾನೆ. ಅವನ ಪ್ರತಿದಿನದ ಗಳಿಕೆಯು ಒಂದು ಸಮಾಂತರ ಶ್ರೇಣಿಯಲ್ಲಿದೆ. ಸೋಮವಾರದಿಂದ ಬುಧವಾರದವರೆಗಿನ ಒಟ್ಟು ಗಳಿಕೆಯು ರೂಪಾಯಿ ಐದುನೂರ ಇಪ್ಪತ್ತೈದು ಆಗಿದ್ದು, ಶುಕ್ರವಾರದ ಗಳಿಕೆಯು ಸೋಮವಾರದ ಗಳಿಕೆಗಿಂತ ರೂಪಾಯಿ ನೂರು ಹೆಚ್ಚಾಗಿದ್ದರೆ ಅವನ ಪ್ರತಿದಿನದ ಗಳಿಕೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಈ ಪ್ರಶ್ನೆಗೆ ಅಥವಾ ಆಯ್ಕೆ ಸಹ ಇರುವಂತದ್ದು, ಒಂದು ಚತುರ್ಭುಜದ ಕೋನಗಳು ಸಮಾಂತರ ಶ್ರೇಣಿಯಲ್ಲಿವೆ. ಚತುರ್ಭುಜದ ಒಂದು ಜೊತೆ ಅಭಿಮುಖ ಕೋನಗಳ ಮೊತ್ತ ನೂರ ಮೂವತ್ತು ಡಿಗ್ರಿ ಆದರೆ ಚತುರ್ಭುಜದ ಎಲ್ಲ ಕೋನಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ನೀವು ಇದರ ಉತ್ತರವನ್ನು ಗಮನಿಸಬಹುದಾಗಿರುವಂತದ್ದಾಗಿದೆ. ಈ ಒಂದು ಉತ್ತರಕ್ಕೆ ಈ ಹಂತಗಳವರೆಗೆ ಕಂಪ್ಲೀಟ್ ಮಾಡ್ಕೊಂಡು ಬಂದಿದೆ ಆದಲ್ಲಿ ಅಂಕಗಳ ಹಂಚಿಕೆ ಇರುವಂತದ್ದಾಗಿದೆ. ಇನ್ನು ಇಲ್ಲಿ ಕೊನೆಯ ಹಂತದವರೆಗೆ ಕಂಪ್ಲೀಟ್ ಮಾಡ್ಕೊಂಡು ಬಂದಾಗ ಅರ್ಧ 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 ಅಂಕ, ಇಲ್ಲಿ ಒಂದು ಅಂಕ, ಒಟ್ಟು ನಾಲ್ಕು ಅಂಕಗಳ ಹಂಚಿಕೆ ಇರುವಂತದ್ದು. ಅಥವಾ ಪ್ರಶ್ನೆ ಉತ್ತರವನ್ನು ಸಹ ನೀವು ಇಲ್ಲಿ ಗಮನಿಸಬಹುದು. ಚತುರ್ಭುಜದ ಕೋನಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಉತ್ತರವನ್ನ ನೀವು ಗಮನಿಸಬಹುದು. ಈ ರೀತಿ ಹಂತಕ್ಕೆ, ಈ ಹಂತಕ್ಕೆ, ಈ ಹಂತಕ್ಕೆ, ಇನ್ನು ಈ ಹಂತಕ್ಕೆ, ಈ ಹಂತಕ್ಕೆ ಅಂಕಗಳ ಹಂಚಿಕೆ ಇರುವಂತದ್ದಾಗಿದೆ. ಇನ್ನು ಕೊನೆಯವರೆಗೆ ಈ ಹಂತಕ್ಕೆ ಬಂದಾಗ ಇಲ್ಲಿ ಒಂದು ಅಂಕ, ಒಟ್ಟು ನಾಲ್ಕು ಅಂಕಗಳ ಹಂಚಿಕೆ ಇರುವಂತದ್ದು. ಮೂವತ್ತೈದನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಹೀಗೆ ಇಲ್ಲಿ ನಕ್ಷೆಯ ವಿಧಾನದ ಮೂಲಕ ಉತ್ತರಿಸಿಕೊಂಡು ಬರಬೇಕಾಗಿರುವಂತದ್ದಾಗಿದೆ. ಈ ಒಂದು ಚಿತ್ರವನ್ನು ಗಮನಿಸಿ ಇಲ್ಲಿ ಯಾವ ರೀತಿಯಾಗಿ ಉತ್ತರಿಸಿರುವಂತದ್ದು ಇದೆ ಅಂತ ಹೇಳಿ ನೋಡಬಹುದು. ಕೋಷ್ಟಕದ ರಚನೆ ಒಂದು ಪ್ಲಸ್ ಒಂದು, ಬಿಂದುಗಳಲ್ಲಿ ಗುರುತಿಸಿ ಸರಳ ರೇಖೆಗಳನ್ನು ಎಳೆಯೋದಕ್ಕೆ ಒಂದು ಅಂಕ, ಛೇದಿಸುವ ಬಿಂದುಗಳನ್ನು ಗುರುತಿಸಿ ಎಕ್ಸ್ ಮತ್ತು ವೈ ಬೆಲೆ ಬರೆಯುವುದಕ್ಕೆ ಒಂದು ಅಂಕ. ಇನ್ನು ಸೂಚನೆ ಇರುವಂತದ್ದು ಯಾವುದಾದರೂ ಪರ್ಯಾಯ ಬಿಂದುಗಳನ್ನು ಬಳಸಿ ಸರಳ ರೇಖೆಗಳನ್ನು ಎಳೆಸ್ ಎಳೆಯಬಹುದು ಸಹ ಅವಕಾಶ ಇರುವಂತದ್ದಾಗಿದೆ. ಒಟ್ಟು ನಾಲ್ಕು ಅಂಕಗಳ ಹಂಚಿಕೆ ಈ ರೀತಿಯಾಗಿರುವಂತದ್ದು ಆಗಿದೆ. ಇನ್ನು ಮೂವತ್ತಾರನೇ ಪ್ರಶ್ನೆ, ಮುನ್ನೂರು ಮೀಟರ್ ಅಂತರದಲ್ಲಿರುವ ಎರಡು ನೇರ ಗೋಪುರಗಳು ಸಮತಟ್ಟಾದ ನೆಲದ ಮೇಲೆ ನಿಂತಿವೆ. ನೆಲದಿಂದ ಮೇಲೆ ಹೆಲಿಕಾಪ್ಟರ್ನಲ್ಲಿರುವ ಸೈನಿಕನು ಎರಡು ಗೋಪುರದ ತುದಿಗಳನ್ನು ವೀಕ್ಷಿಸಿದಾಗ ಅವುಗಳ ಅವನತ ಕೋನಗಳು ಚಿತ್ರದಲ್ಲಿ ತೋರಿಸಿರುವಂತೆ ಅರವತ್ತು ಡಿಗ್ರಿ ಮತ್ತು ಮೂವತ್ತು ಡಿಗ್ರಿ ಎಂದು ಕಂಡುಕೊಳ್ಳುತ್ತಾನೆ. ದೊಡ್ಡ ಗೋಪುರದ ಉದ್ದವು ಐದುನೂರು ಮೀಟರ್ ಮತ್ತು ಚಿಕ್ಕ ಗೋಪುರದ ಪಾದ ಮತ್ತು ಹೆಲಿಕಾಪ್ಟರ್ನಿಂದ ನೆಲಕ್ಕಿರುವ ಲಂಬ ಎತ್ತರದ ಪಾದದ ನಡುವಿನ ದೂರವು ನೂರು ರೂಟ್ ತ್ರೀ ಎಂ ಆದರೆ ಚಿಕ್ಕ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಇಲ್ಲಿ ಯಾವ ರೀತಿಯಾಗಿ ಕಂಡುಹಿಡಿಬೇಕು ಅನ್ನೋದನ್ನು ನೀವು ಗಮನಿಸಬಹುದು. ಇಲ್ಲಿ ಗೋಪುರ ಚಿತ್ರವನ್ನು ನೀವು ಗಮನಿಸ್ತಾ ಇದ್ದೀರಾ. ಇದನ್ನ ಈ ರೀತಿಯಾಗಿ ಹಂತಗಳ ಮೂಲಕ ಮುಂದುವರಿಸಿಕೊಂಡು ಬಂದು ಉತ್ತರವನ್ನ ಕಂಡುಹಿಡಿದಿದೆ ಆದಲ್ಲಿ ಅಂಕಗಳ ಹಂಚಿಕೆಯನ್ನು ನೀವು ಗಮನಿಸಬಹುದಾಗಿರುವಂತದ್ದಾಗಿದೆ. ಈ ರೀತಿಯಾಗಿ ಬಂದಾಗ ಇಲ್ಲಿ ಕೊನೆಯ ಹಂತದವರೆಗೂ ನೀವು ಬಂದಾಗ ನಾಲ್ಕು ಅಂಕಗಳ ಹಂಚಿಕೆ ಇರುವಂತದ್ದು ಆಗಿದೆ.
ಇನ್ನು ಮೂವತ್ತೇಳನೇ ಪ್ರಶ್ನೆ ಇರುವಂತದ್ದು, ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತವೆ ಎಂದು ಸಾಧಿಸಿ ಅಂತ ಕೇಳಿರುವಂತದ್ದು. ಇದನ್ನ ಸಾಧಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ದತ್ತ, ಸಾಧನೀಯ, ರಚನೆ, ಸಾಧನೆ ಅಂಕಗಳ ಹಂಚಿಕೆಯನ್ನು ನೀವು ಗಮನಿಸಬಹುದಾಗಿರುವಂತದ್ದಾಗಿದೆ. ಹೀಗೆ ಅರ್ಧ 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 ಅಂಕಗಳ ಹಂಚಿಕೆ ಇರುವಂತದ್ದು. ಇನ್ನೂ ಒಂದು ಅಂಶ ಅಂದಾಗ ಪಠ್ಯಪುಸ್ತಕದಲ್ಲಿರುವ ವಿಧಾನವನ್ನು ಬಳಸಿ ಸರಿಯಾದ ಉತ್ತರವನ್ನು ಪಡೆದಿದ್ದಲ್ಲಿ ಪೂರ್ಣ ಅಂಕಗಳು ಇಲ್ಲಿ ದೊರೆಯುವಂಥದ್ದು ಆಗಿದೆ. ಇನ್ನು ಮೂವತ್ತೆಂಟನೇ ಪ್ರಶ್ನೆ ಇರುವಂತದ್ದು ಆರನೇ ವಿಭಾಗದಲ್ಲಿ, ಒಂದು ಸಿಲಿಂಡರ್ನ ಘನಫಲವು ಒಂದು ಶಂಕುವಿನ ಘನಫಲದ ಐದರಷ್ಟಕ್ಕೆ ಸಮನಾಗಿದೆ. ಶಂಕುವಿನ ಪಾದದ ತ್ರಿಜ್ಯ ಮತ್ತು ಓರೆ ಎತ್ತರಗಳು ಕ್ರಮವಾಗಿ ಒಂಬತ್ತು ಏಳು ಸೆಂಟಿಮೀಟರ್ ಮತ್ತು ಇಪ್ಪತ್ತೈದು ಸೆಂಟಿಮೀಟರ್ ಆಗಿದೆ. ಸಿಲಿಂಡರ್ನ ವೃತ್ತಪಾದದ ತ್ರಿಜ್ಯವು ಹದಿನಾಲ್ಕು ಸೆಂಟಿಮೀಟರ್ ಆದರೆ ಆ ಸಿಲಿಂಡರ್ನ ಘನಫಲ ಮತ್ತು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಐದು ಅಂಕದ ಇದು ಪ್ರಶ್ನೆ ಇರುವಂತದ್ದಾಗಿದೆ. ಇಲ್ಲಿ ಯಾವ ರೀತಿಯಾಗಿ ಕಂಡುಹಿಡಿಬೇಕು ಅನ್ನೋದನ್ನ ನೀವು ಗಮನಿಸಬಹುದು. ಅರ್ಧ ಅಂಕ ಈ ಹಂತಕ್ಕೆ, ಅರ್ಧ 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 ಅರ್ಧ. ಇನ್ನು ಮುಂದೆ ಒರೆಸ್ಕೊಂಡು ಬಂದಾಗ ಇಲ್ಲಿವರೆಗೆ ಬಂದಾಗ ಅರ್ಧ ಅಂಕ, ಇಲ್ಲಿವರೆಗೆ ಬಂದಾಗ ಅರ್ಧ ಅಂಕ, ಇಲ್ಲಿವರೆಗೆ ಬಂದಾಗ ಅರ್ಧ ಅಂಕ, ಅರ್ಧ ಅಂಕ, ಅರ್ಧ ಅಂಕ, ಒಟ್ಟು ಐದು ಅಂಕಗಳ ಹಂಚಿಕೆ ಈ ರೀತಿಯಾಗಿರುವಂತದ್ದು. ಹೀಗೆ ಇಲ್ಲಿ ಇಲಾಖೆಯಿಂದ ಪ್ರಕಟಿಸಿರುವಂತಹ ಮಾದರಿ ಕೀ ಉತ್ತರಗಳ ನಾವು ನೋಡ್ಕೊಂಡು ಬಂದಿರುವಂತದ್ದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ಮತ್ತು ಇತರ ಪರೀಕ್ಷೆ ಒಂದು, ಪರೀಕ್ಷೆ ಎರಡಕ್ಕೆ ಸಂಬಂಧಿಸಿರುವಂತಹ ಮಾದರಿ ಕೀ ಉತ್ತರಗಳ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ಲೇ ಲಿಸ್ಟ್ ಇರ್ತದೆ. ಆ ಪ್ಲೇ ಲಿಸ್ಟ್ ಅನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಎಲ್ಲ ವಿಡಿಯೋಗಳು ಕಾಣಿಸ್ತಾ ಇರ್ತವೆ. ನಿಮ್ಗೆ ಬೇಕಾಗಿರುವಂತಹ ವಿಡಿಯೋನ ವೀಕ್ಷಣೆ ಮಾಡ್ಕೊಂಡು ಬರ್ಬೋದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.